Thank you. ಕಿರ್ಚಿದ್ರಿ ಅರ್ಚಿದ್ರಿ ಸಮೀವುಲ್ಲಾ ಸರ್, ಯಾರ್ ಬಾಯ್ ತೊಳ್ಕೊಳ್ತಾರೋ ಯಾರ್ ಮನೆ ತೊಳ್ಕೊಳ್ತಾರೋ, ಬಟ್ ಒಂದಂತೂ ಕ್ಲಿಯರ್ ಆಗ್ತಿದೆ ಸರ್, ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಖಜಾನೆಯನ್ನ ಕ್ಲೀನ್ ಆಗಿ ತೊಳಿತಾ ಇದ್ದಾರೆ, ಕ್ಲೀನ್ ಆಗಿ ತೊಳಿತಾ ಇದ್ದಾರೆ.
ಸ್ಮಿತಾ ಅವರೇ ಹೇಳಿ ಹೇಳಿ. ಈ ಪ್ರಕರಣ ನಮಗೆ ಮೇಲ್ನೋಟಕ್ಕೆ ಕಾಣುವಷ್ಟು ಸಲೀಸಾದ ಪ್ರಕರಣ ಅಲ್ಲ.
ಹ್ಮ್
ಈ ಪ್ರಕರಣದಲ್ಲಿ ಕಾಂಗ್ರೆಸ್, ಬಿಜೆಪಿ, ಭಾರತೀಯ ಜನತಾ ಪಕ್ಷ ಸರಿಯಾದ ಸ್ಟ್ರಾಟಜಿನ ಮಾಡಿಕೊಂಡ್ರೆ ಮತ್ತು ಸರಿಯಾದ ಪ್ರತಿಭಟನೆಯನ್ನ ಮತ್ತು ಸರಿಯಾದ ತಂತ್ರವನ್ನ ರೂಪಿಸಿದ್ರೆ ಕಾಂಗ್ರೆಸ್ ಪಕ್ಷವನ್ನ, ಸರ್ಕಾರವನ್ನ ಅಲುಗಾಡಿಸಬಹುದು. ಯಾಕೆ ಅಂತಂದ್ರೆ ಅವ್ರು ಎಷ್ಟು ಮಟ್ಟಿಗೆ ಅದನ್ನ ಮಾಡ್ತಾರೋ ನನಗದು ಗೊತ್ತಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಇನ್ ಕೆಲವೇ ದಿನಗಳಲ್ಲಿ ವಿಶೇಷವಾದಂತಹ ಅಧಿವೇಶನ ಶುರುವಾಗುತ್ತೆ.
ಹ್ಮ್
ಅಲ್ಲಿ ನರೇಗಾ ಮತ್ತು ಜಿರಾಮ್ಜಿ ಅಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ದೊಡ್ಡ ಸಮರವೇ ನಡೆಯುತ್ತೆ.
ಹ್ಮ್
ಅಂತಹ ವಿಶೇಷ ಅಧಿವೇಶನ ಸಂದರ್ಭದಲ್ಲಿ ಈ ಪ್ರಕರಣವನ್ನ ಭಾರತೀಯ ಜನತಾ ಪಕ್ಷ ಪ್ರಮುಖವಾಗಿ ಮುಂದಿಟ್ಕೊಂಡು ಹೋಯ್ತು ಅಂತಂದ್ರೆ ಅಲ್ಲಿ ನರೇಗಾ ಪ್ರಕರಣಕ್ಕೆ ಬದಲಾಗಿ ಅಬ್ಕಾರಿ ಕರ್ಮಕಾಂಡ ಪ್ರತಿಧ್ವನಿಸಿ ಸರ್ಕಾರ ಅಲ್ಲಿ ಮುಜುಗರಕ್ಕೆ ಸಿಲುಕಿಸುವ ಸಾಧ್ಯತೆ ಹೆಚ್ಚಾಗಿದೆ.
ಹ್ಮ್ ಹ್ಮ್
ಈ ಪ್ರಕರಣ ಮೇಲ್ನೋಟಕ್ಕೆ ಕಾಣುವಷ್ಟು ಸಲೀಸಾದ ಪ್ರಕರಣ ಅಲ್ಲ.
ಹ್ಮ್
ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಲಕ್ಷ್ಮೀನಾರಾಯಣ್ ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಲೋಕಾಯುಕ್ತಕ್ಕೆ ಸಚಿವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್
ಏನು, a complaint is pending before Lokayukta, complaint against minister is pending before Lokayukta.
hmm
ನೀವು ಯಾವುದೇ ಪ್ರಕರಣಗಳಲ್ಲಿ
Crime number 1 of 226.
ಇದು ನೋಡಿ ಕ್ರೈಮ್
Crime number 1 of 226.
ಸರ್.
ನಂಬರ್ ಹೇಳ್ತಿದ್ದಾರೆ. ಹೀಗಾಗಿ ಒಬ್ಬ ಸಚಿವರ ಮೇಲೆ ಲೋಕಾಯುಕ್ತದಲ್ಲಿ ಒಂದು ದೂರು ಪೆಂಡಿಂಗ್ ಇದೆ ಅನ್ಬೇಕಾದ್ರೆ ಅದಕ್ಕೆ ಗೌರ್ಮೆಂಟ್ ಏನ್ ರೆಸ್ಪಾಂಡ್ ಮಾಡಬೇಕು?
ಹ್ಮ್
ಗೌರ್ಮೆಂಟ್ ರೆಸ್ಪಾಂಡ್ ಮಾಡ್ಬೇಕಾಗಿ ಬರುತ್ತೆ. ಒಂದು ಲೋಕಾಯುಕ್ತ ಎಂಕ್ವೈರಿ ಮಾಡೋದು, ಮತ್ತೊಂದು, ಮತ್ತು ಆ ಎಂಕ್ವೈರಿ ಆಗೋವರೆಗೂ
ಸೊ ಈ ಸ್ಲೋ ಡೌನ್ ಎನ್ಕ್ವೈರಿಯ ಸ್ಲೋ ಡೌನ್ ಕೂಡ ಅನುಕರಣ.
ಅವರ ಆರೋಪಿ ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ನಾನು ಹೇಳಲ್ಲ. ತನಿಖೆ ನಡೆಸಿ ಅವರು
ಬಟ್ ಸರ್, ನಾಗೇಂದ್ರ ಅವರ ರಾಜೀನಾಮೆ ಕೊಟ್ರೋ ಕೊಡಿಸ್ಕೊಂಡ್ರೋ ಆಯ್ತಲ್ಲ, ಆಗ್ಲೂ ಏನು ಸಾಬೀತಾಗಿರ್ಲಿಲ್ಲ.
ಅಲ್ಲ, ತನಿಖೆ ನಡೆಸಿ ಅವರು ಅಟ್ಲೀಸ್ಟ್ ಅವರು ಅಲ್ಲ ಅಂತ ಸಾಬೀತಾಗೋವರೆಗಾದ್ರೂ ಕೂಡ ಸ್ಟೆಪ್ ಡೌನ್ ಮಾಡ್ಬೇಕು.
ಸ್ಟೆಪ್ ಡೌನ್ ಮಾಡಬೇಕು ನೈತಿಕತೆಯಿಂದ. ಯಡಳ್ಳಿ ಸರ್, ಯಡಳ್ಳಿ ಸರ್, ನನಗೆ ಸಮಯ ಹೆಚ್ಚಿಲ್ಲ.
ಸಮೀವುಲ್ಲಾ ಸರ್, ಒಂದೇ ನಿಮಿಷ ಸಮೀವುಲ್ಲಾ.
ಯಡಳ್ಳಿ ಸರ್, ಯಡಳ್ಳಿ ಸರ್, ನಮಗ್ ಬೇಕಾಗಿರೋದು
ಇಲ್ಲ, ನಾನು ಸಮೀವುಲ್ಲಾ ಸರ್ ಪಾಪ ಸೀನಿಯರ್ ಇದ್ದಾರೆ. ನನ್ನ ಪ್ರಶ್ನೆ ಏನ್ ಗೊತ್ತಾ ಸರ್, ಈಗ ಏನಾಗಿದೆ ಅಂದ್ರೆ ಯಾವಾಗ್ಲೂ ಸಹ ಒಂದು ಮಾರ್ಜಿನ್ ಆಫ್ ಡಿಸ್ಕೌಂಟ್ ಕೊಡ್ತಾ ನಾವು ಭ್ರಷ್ಟಾಚಾರ ಎನ್ಕರೇಜ್ ಮಾಡ್ತಾ ಇದೀವಿ. ಈ ಸಚಿವರು ಅನೇಕ ಬಾರಿ ಆಚೆ ಬಂದಿದ್ದಾರೆ. ಅಟ್ಲೀಸ್ಟ್ ತಮ್ಮಂತವರು ಕ್ಲೀನ್ ಆಗಿ ಓಪನ್ ಆಗಿ ಹೇಳ್ಬೇಕು, ಮೊದಲು ಆಚೆ ಹೋಗಪ್ಪ ನೀನು ಅಂತ ಅಂದ್ಬಿಟ್ಟು ನೇರವಾಗಿ ಹೇಳಿ,
ಹೋಗ್ಬೇಕು.
ಅದು ನೀವು ಜಾಸ್ತಿ ಮಾಡ್ಬೇಕು ಸರ್, ನೀವು ಜಾಸ್ತಿ ಮಾಡ್ಬೇಕು ವಿರೋಧ
ನೇರವಾಗಿ ಹೇಳಿ. ಖಂಡಿತವಾಗ್ಲೂ ಮಾಡ್ತೀವಿ,
ಅದನ್ನ ಹೇಳೋದಕ್ಕೆ
ಪಕ್ಷವಾಗಿ. ಅದ್
ಖಂಡಿತವಾಗ್ಲೂ ಮಾಡ್ತೀವಿ.
ನಿಮಗೆ ಎಷ್ಟು
ಮಾಡ್ತಿಲ್ಲ ಅನ್ನೋದು.
ಹೋರಾಟ
ಮಟ್ಟಿಗೆ
ಯಡಳ್ಳಿ ಸರ್,
ಹೋರಾಟ
ನೈತಿಕತೆ ಇದೆ ಅನ್ನೋದು ಅದು ಬೇರೆ
ಯಡಳ್ಳಿ ಸರ್, ನಮಗ್
ಹೋರಾಟ, ವಿಧಾನಸೌಧದಲ್ಲಿ ಹೋರಾಟ ಮಾಡ್ತೀವಿ.
ವಿಚಾರ.
ಬೇಕಾಗಿರೋದು ಭ್ರಷ್ಟಾಚಾರವನ್ನ ಫುಲ್ ಸ್ಟಾಪ್ ಮಾಡ್ಲಿಕ್ಕೆ ಆಗದೆ ಹೋದ್ರು ಕೂಡ ಒಂದ್ ಕಾಮ ಹಾಕೋ ಪ್ರಯತ್ನ, ಅದರಲ್ಲಿ ವಿರೋಧ ಪಕ್ಷದ್ದು ಜವಾಬ್ದಾರಿ ಹೆಚ್ಚಿದೆ. ಯಡಳ್ಳಿ ಸರ್,
ವಿರೋಧ ಪಕ್ಷದವರದ್ದು, ಮಾಧ್ಯಮದವರದ್ದು, ಪತ್ರಕರ್ತರದ್ದು ಎಲ್ಲರ ಜವಾಬ್ದಾರಿ ಇರುತ್ತೆ, ಆಯ್ತಾ?
ಮುಖ್ಯಮಂತ್ರಿದು ಹೇಳಿ ಸರ್, ಮುಖ್ಯಮಂತ್ರಿದು.
ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವುದೇ ಒಂದು ಪ್ರಕರಣ ಆದಾಗ ಅದರ ರಾಜಕೀಕರಣಗೊಳಿಸುವುದಕ್ಕಿಂತ ಮುಖ್ಯವಾಗಿ ಅದನ್ನ ಕಾನೂನಾತ್ಮಕವಾಗಿ ಹೇಗೆ ಡೀಲ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗತ್ತೆ.
ಎಕ್ಸಾಕ್ಟ್ಲಿ.
ಸೊ ಆದ್ದರಿಂದ ರಾಜಕೀಕರಣ ಬೇಕಾಗಿಲ್ಲ ನನಗೆ.
ಇನ್ನೊಂದ್ಸತಿ ಹೇಳಿ ಸರ್, ರಾಜಕೀಯಗೊಳಿಸ್ಬೇಡಿ ನೀವು.
ಮಾಡಿದ ತಕ್ಷಣನೇ ನೋಡಿ ಸಿಎಂ ರಾಜೀನಾಮೆ ಕೊಡಿ, ಇದಾದ ತಕ್ಷಣ ಮೋದಿ ಅವರು ರಾಜೀನಾಮೆ ಕೊಡಿ.
ಹ್ಮ್
ಈ ರಾಜೀನಾಮೆ ಪರ್ವವನ್ನು ಬಿಟ್ಬಿಡಿ.
ಹ್ಮ್
ಯಾರು ನಿಜಕ್ಕೂ ಸಹಿತ ತಪ್ಪು ಮಾಡಿದಾರೋ ಅವ್ರ ಪರವಾಗಿ, ಅವ್ರ ಪರವಾಗಿ ನಿಲ್ಲದೇನೆ, ಅವ್ರ ವಿರುದ್ಧವಾಗಿ ನಿಲ್ಲದೇನೆ ಕಾನೂನಾತ್ಮಕವಾದಂತಹ ಹೋರಾಟವನ್ನು ಮಾಡಬೇಕಾಗತ್ತೆ ನೀವು.
ಹ್ಮ್
ಸೊ ಆದ್ದರಿಂದ ಯಾವುದೇ ಕಾರಣಕ್ಕೂ ರಾಜಕೀಯ ಯಾವುದೇ ಒಂದು, ಇದು ಒಂದಲ್ಲ ಮೇಡಮ್, ಇದು ದೆಹಲಿಯಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಇಡೀ ಸರ್ಕಾರವೇ ಬಿದ್ದೋಯ್ತು.
ಹ್ಮ್ ಕರೆಕ್ಟ್.
ಈ ಮುಖ್ಯಮಂತ್ರಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಎಲ್ಲರೂ ಅರೆಸ್ಟ್ ಆದ್ರು.
ಹ್ಮ್
ಅದೊಂದು ದೊಡ್ಡದಾದಂತಹ ಹಗರಣಗಳೇ ಆಗಿ ಹೋಗ್ಬಿಡ್ತು ದೆಹಲಿ ಪಾಲಿಟಿಕ್ಸ್.
ಹ್ಮ್
ಅದಾದ ನಂತರ ಛತ್ತೀಸ್ಗಢದಲ್ಲಿ ಆಯ್ತು, ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಅದು YSR ಪಕ್ಷದ ಮೇಲೆ ಅಲ್ಲಿನೂ ಸಹಿತ 1,000 ಕೋಟಿ ರೂಪಾಯಿದ ಆರೋಪ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ತಮಿಳುನಾಡಿನಲ್ಲಿ ಇಡಿ ಬಿಟ್ರು. ಆಮೇಲೆ ಇಡಿ ಅವರು ಅಲ್ಲಿ ಏನ್ ಮಾಡಿದ್ರು, ರೇಡ್ ಮಾಡಿದ್ರು.
ಹ್ಮ್
ಅದು ಹೈಕೋರ್ಟ್ಗೆ ಹೋಯ್ತು. ಮದ್ರಾಸ್ ಹೈಕೋರ್ಟ್ ನಿಂದಲೂ ಸಹಿತ ಆರ್ಡರ್ ಬಂತು.
ನಮ್ಮಲ್ಲೂ ನಮ್ಮ ರಾಜ್ಯದಲ್ಲೂ ಕೂಡ ನಿಜವಾಗ್ಲೂ ಆರೋಪದಲ್ಲಿ ಹುರುಳಿದೆ ಅಂತಂದ್ರೆ ಇಲ್ಲೆಲ್ಲ ರಾಜ್ಯಗಳಾದಂಗೆ ಇಲ್ಲೂ ಕೂಡ ಮಾಡೋ ಪಾಸಿಬಿಲಿಟೀಸ್ ಇದೆ.
ಆದ್ರೆ
ಹಾಗಾದ್ರೆ thank you. ಕಿರ್ಚಿದ್ರಿ ಆರ್ಚಿದ್ರಿ ಸಮೀವುಲ್ಲಾ ಸರ್, ಯಾರ್ ಬಾಯ್ ತೊಳ್ಕೊಳ್ತಾರೋ ಯಾರ್ ಮನೆ ತೊಳ್ಕೊಳ್ತಾರೋ, ಬಟ್ ಒಂದಂತೂ ಕ್ಲಿಯರ್ ಆಗ್ತಿದೆ ಸರ್, ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಖಜಾನೆಯನ್ನ ಕ್ಲೀನ್ ಆಗಿ ತೊಳಿತಾ ಇದ್ದಾರೆ, ಕ್ಲೀನ್ ಆಗಿ ತೊಳಿತಾ ಇದ್ದಾರೆ.
ಸ್ಮಿತಾ ಅವರೇ ಹೇಳಿ ಹೇಳಿ. ಈ ಪ್ರಕರಣ ನಮಗೆ ಮೇಲ್ನೋಟಕ್ಕೆ ಕಾಣುವಷ್ಟು ಸಲೀಸಾದ ಪ್ರಕರಣ ಅಲ್ಲ.
ಹ್ಮ್
ಈ ಪ್ರಕರಣದಲ್ಲಿ ಕಾಂಗ್ರೆಸ್, ಬಿಜೆಪಿ, ಭಾರತೀಯ ಜನತಾ ಪಕ್ಷ ಸರಿಯಾದ ಸ್ಟ್ರಾಟಜಿನ ಮಾಡಿಕೊಂಡ್ರೆ ಮತ್ತು ಸರಿಯಾದ ಪ್ರತಿಭಟನೆಯನ್ನ ಮತ್ತು ಸರಿಯಾದ ತಂತ್ರವನ್ನ ರೂಪಿಸಿದ್ರೆ ಕಾಂಗ್ರೆಸ್ ಪಕ್ಷವನ್ನ, ಸರ್ಕಾರವನ್ನ ಅಲುಗಾಡಿಸಬಹುದು. ಯಾಕೆ ಅಂತಂದ್ರೆ ಅವ್ರು ಎಷ್ಟು ಮಟ್ಟಿಗೆ ಅದನ್ನ ಮಾಡ್ತಾರೋ ನನಗದು ಗೊತ್ತಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಇನ್ ಕೆಲವೇ ದಿನಗಳಲ್ಲಿ ವಿಶೇಷವಾದಂತಹ ಅಧಿವೇಶನ ಶುರುವಾಗುತ್ತೆ.
ಹ್ಮ್
ಅಲ್ಲಿ ನರೇಗಾ ಮತ್ತು ಜಿರಾಮ್ಜಿ ಅಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ದೊಡ್ಡ ಸಮರವೇ ನಡೆಯುತ್ತೆ.
ಹ್ಮ್
ಅಂತಹ ವಿಶೇಷ ಅಧಿವೇಶನ ಸಂದರ್ಭದಲ್ಲಿ ಈ ಪ್ರಕರಣವನ್ನ ಭಾರತೀಯ ಜನತಾ ಪಕ್ಷ ಪ್ರಮುಖವಾಗಿ ಮುಂದಿಟ್ಕೊಂಡು ಹೋಯ್ತು ಅಂತಂದ್ರೆ ಅಲ್ಲಿ ನರೇಗಾ ಪ್ರಕರಣಕ್ಕೆ ಬದಲಾಗಿ ಅಬ್ಕಾರಿ ಕರ್ಮಕಾಂಡ ಪ್ರತಿಧ್ವನಿಸಿ ಸರ್ಕಾರ ಅಲ್ಲಿ ಮುಜುಗರಕ್ಕೆ ಸಿಲುಕಿಸೋ ಸಾಧ್ಯತೆ ಹೆಚ್ಚಾಗಿದೆ.
ಹ್ಮ್ ಹ್ಮ್
ಈ ಪ್ರಕರಣ ಮೇಲ್ನೋಟಕ್ಕೆ ಕಾಣುವಷ್ಟು ಸಲೀಸಾದ ಪ್ರಕರಣ ಅಲ್ಲ.
ಹ್ಮ್
ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಲಕ್ಷ್ಮೀನಾರಾಯಣ್ ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಲೋಕಾಯುಕ್ತಕ್ಕೆ ಸಚಿವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್
ಏನು, a complaint is pending before Lokayukta, complaint against minister is pending before Lokayukta.
hmm
ನೀವು ಯಾವುದೇ ಪ್ರಕರಣಗಳಲ್ಲಿ
Crime number 1 of 226.
ಇದು ನೋಡಿ ಕ್ರೈಮ್
Crime number 1 of 226.
ಕೇಸ್ ಹ್ಮ್
ನಂಬರ್ ಹೇಳ್ತಿದ್ದಾರೆ. ಹೀಗಾಗಿ ಒಬ್ಬ ಸಚಿವರ ಮೇಲೆ ಲೋಕಾಯುಕ್ತದಲ್ಲಿ ಒಂದು ದೂರು ಪೆಂಡಿಂಗ್ ಇದೆ ಅನ್ಬೇಕಾದ್ರೆ ಅದಕ್ಕೆ ಗೌರ್ಮೆಂಟ್ ಏನ್ ರೆಸ್ಪಾಂಡ್ ಮಾಡಬೇಕು?
ಹ್ಮ್
ಗೌರ್ಮೆಂಟ್ ರೆಸ್ಪಾಂಡ್ ಮಾಡ್ಬೇಕಾಗಿ ಬರುತ್ತೆ. ಒಂದು ಲೋಕಾಯುಕ್ತ ಎಂಕ್ವೈರಿ ಮಾಡೋದು, ಮತ್ತೊಂದು, ಮತ್ತು ಆ ಎಂಕ್ವೈರಿ ಆಗೋವರೆಗೂ ಆಗೋವರೆಗೂ ಅವರು ಆರೋಪಿ, ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ನಾನು ಹೇಳಲ್ಲ.
ಸೊ ಈ ಸ್ಲೋ ಎನ್ಕ್ವೈರಿಯ ಸ್ಲೋ ಡೌನ್ ಕೂಡ ಅನುಕರಣ.
ತನಿಖೆ ನಡೆಸಿ ಅವರು
ಬಟ್ ಸರ್, ನಾಗೇಂದ್ರ ಅವರ ರಾಜೀನಾಮೆ ಕೊಟ್ರೋ ಕೊಡಿಸ್ಕೊಂಡ್ರೋ ಆಯ್ತಲ್ಲ, ಆಗ್ಲೂ ಏನೇನ್ ಸಾಬೀತಾಗಿರ್ಲಿಲ್ಲ.
ಅಲ್ಲ, ತನಿಖೆ ನಡೆಸಿ ಅವರು ಅಟ್ಲೀಸ್ಟ್ ಅವರು ಅಲ್ಲ ಅಂತ ಸಾಬೀತಾಗೋವರೆಗಾದ್ರೂ ಕೂಡ ಸ್ಟೆಪ್ ಡೌನ್ ಮಾಡ್ಬೇಕು.
ಸ್ಟೆಪ್ ಡೌನ್ ಮಾಡ್ಬೇಕು ನೈತಿಕತೆಯಿಂದ. ಯಡಳ್ಳಿ ಸರ್, ಯಡಳ್ಳಿ ಸರ್, ನನಗೆ ಸಮಯ ಹೆಚ್ಚಿಲ್ಲ.
ಇಲ್ಲ, ನಾನು ಸಮಯ ಉಲ್ಲಾಸ್ ಪಾಪ ಸೀನಿಯರ್ ಇದ್ದಾರೆ.
ಯಡಳ್ಳಿ ಸರ್, ಯಡಳ್ಳಿ ಸರ್, ನಮಗ್ ಬೇಕಾಗಿರೋದು
ನನ್ನ ಪ್ರಶ್ನೆ ಏನ್ ಗೊತ್ತಾ ಸರ್, ಈಗ ಏನಾಗಿದೆ ಅಂದ್ರೆ ಯಾವಾಗ್ಲೂ ಸಹ ಒಂದು ಮಾರ್ಜಿನ್ ಆಫ್ ಡಿಸ್ಕೌಂಟ್ ಕೊಡ್ತಾ ನಾವು ಭ್ರಷ್ಟಾಚಾರ ಎನ್ಕರೇಜ್ ಮಾಡ್ತಾ ಇದೀವಿ. ಈ ಸಚಿವರು ಅನೇಕ ಬಾರಿ ಆಚೆ ಬಂದಿದ್ದಾರೆ. ಅಟ್ಲೀಸ್ಟ್ ತಮ್ಮಂತವರು ಕ್ಲೀನ್ ಆಗಿ ಓಪನ್ ಆಗಿ ಹೇಳ್ಬೇಕು, ಮೊದಲು ಆಚೆ ಹೋಗಪ್ಪ ನೀನು ಅಂತ ಅಂದ್ಬಿಟ್ಟು ನೇರವಾಗಿ ಹೇಳಿ,
ಹೋಗ್ಬೇಕು.
ಅದು ನೀವು ಜಾಸ್ತಿ ಮಾಡ್ಬೇಕು ಸರ್, ನೀವು ಜಾಸ್ತಿ ಮಾಡ್ಬೇಕು.
ನೇರವಾಗಿ ಹೇಳಿ. ಖಂಡಿತವಾಗ್ಲೂ ಮಾಡ್ತೀವಿ,
ವಿರೋಧ ಪಕ್ಷವಾಗಿ ಅದ್
ಅದನ್ನ ಹೇಳೋದಕ್ಕೆ ನಿಮಗೆ
ಖಂಡಿತವಾಗ್ಲೂ ಮಾಡ್ತೀವಿ.
ಮಾಡ್ತಿಲ್ಲ ಅನ್ನೋದು.
ಎಷ್ಟು ಮಟ್ಟಿಗೆ
ಹೋರಾಟ ಹೋರಾಟ
ಯಡಳ್ಳಿ ಸರ್, ಯಡಳ್ಳಿ ಸರ್,
ನೈತಿಕತೆ ಇದೆ ಅನ್ನೋದು ಅದು ಬೇರೆ ವಿಚಾರ.
ಹೋರಾಟ, ವಿಧಾನಸೌಧದಲ್ಲಿ ಹೋರಾಟ ಮಾಡ್ತೀವಿ.
ನಮಗ್ ಬೇಕಾಗಿರೋದು ಭ್ರಷ್ಟಾಚಾರವನ್ನ ಫುಲ್ ಸ್ಟಾಪ್ ಮಾಡ್ಲಿಕ್ಕೆ ಆಗದೆ ಹೋದ್ರು ಕೂಡ ಒಂದ್ ಕಾಮ ಹಾಕೋ ಪ್ರಯತ್ನ, ಅದರಲ್ಲಿ ವಿರೋಧ ಪಕ್ಷದ್ದು ಜವಾಬ್ದಾರಿ ಹೆಚ್ಚಿದೆ. ಯಡಳ್ಳಿ ಸರ್.
ವಿರೋಧ ಪಕ್ಷದವರದ್ದು, ಮಾಧ್ಯಮದವರದ್ದು, ಪತ್ರಕರ್ತರದ್ದು ಎಲ್ಲರ ಜವಾಬ್ದಾರಿ ಇರುತ್ತೆ, ಆಯ್ತಾ?
ಮುಖ್ಯಮಂತ್ರಿದು ಹೇಳಿ ಸರ್, ಮುಖ್ಯಮಂತ್ರಿದು.
ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವುದೇ ಒಂದು ಪ್ರಕರಣ ಆದಾಗ ಅದರ ರಾಜಕೀಕರಣಗೊಳಿಸುವುದಕ್ಕಿಂತ ಮುಂಚೆ ಮುಖ್ಯವಾಗಿ ಅದನ್ನ ಕಾನೂನಾತ್ಮಕವಾಗಿ ಹೇಗೆ ಡೀಲ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಎಕ್ಸಾಕ್ಟ್ಲಿ, ಇನ್ನೊಂದ್ಸತಿ ಹೇಳಿ ಸರ್, ರಾಜಕೀಯಗಳನ್ನ ಗೊಳಿಸ್ಬೇಡಿ ನೀವು.
ಸೊ ಆದ್ದರಿಂದ ರಾಜಕೀಕರಣ ಬೇಕಾಗಿಲ್ಲ ನನಗೆ. ಮಾಡಿದ ತಕ್ಷಣನೇ ನೋಡಿ ಸಿಎಂ ರಾಜೀನಾಮೆ ಕೊಡಿ, ಇದಾದ ತಕ್ಷಣ ಮೋದಿ ಅವರು ರಾಜೀನಾಮೆ ಕೊಡಿ, ಈ ರಾಜೀನಾಮೆ ಪರ್ವವನ್ನು ಬಿಟ್ಬಿಡಿ.
ಹ್ಮ್ ಹ್ಮ್
ಯಾರು ನಿಜಕ್ಕೂ ಸಹಿತ ತಪ್ಪು ಮಾಡಿದಾರೋ ಅವ್ರ ಪರವಾಗಿ, ಅವ್ರ ಪರವಾಗಿ ನಿಲ್ಲದೇನೆ, ಅವ್ರ ವಿರುದ್ಧವಾಗಿ ನಿಲ್ಲದೇನೆ ಕಾನೂನಾತ್ಮಕವಾದಂತಹ ಹೋರಾಟವನ್ನು ಮಾಡಬೇಕಾಗತ್ತೆ ನೀವು.
ಹ್ಮ್
ಸೊ ಆದ್ದರಿಂದ ಯಾವುದೇ ಕಾರಣಕ್ಕೂ ರಾಜಕೀಯ ಯಾವುದೇ ಒಂದು, ಇದು ಒಂದಲ್ಲ ಮೇಡಮ್, ಇದು ದೆಹಲಿಯಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಇಡೀ ಸರ್ಕಾರವೇ ಬಿದ್ದೋಯ್ತು.
ಹ್ಮ್ ಕರೆಕ್ಟ್.
ಈ ಮುಖ್ಯಮಂತ್ರಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಎಲ್ಲರೂ ಅರೆಸ್ಟ್ ಆದ್ರು.
ಹ್ಮ್
ಅದೊಂದು ದೊಡ್ಡದಾದಂತಹ ಹಗರಣಗಳೇ ಆಗೋಗ್ಬಿಡ್ತು ದೆಹಲಿ ಪಾಲಿಟಿಕ್ಸ್.
ಹ್ಮ್
ಅದಾದ ನಂತರ ಛತ್ತೀಸ್ಗಢದಲ್ಲಿ ಆಯ್ತು, ಆಮೇಲೆ ಆಂಧ್ರ ಪ್ರದೇಶದಲ್ಲಿ ಅದು YSR ಪಕ್ಷದ ಮೇಲೆ ಅಲ್ಲಿನೂ ಸಹಿತ 1,000 ಕೋಟಿ ರೂಪಾಯಿದ ಆರೋಪ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ತಮಿಳುನಾಡಿನಲ್ಲಿ ಇಡಿ ಬಿಟ್ರು. ಆಮೇಲೆ ಇಡಿ ಅವರು ಅಲ್ಲಿ ಏನ್ ಮಾಡಿದ್ರು, ರೇಡ್ ಮಾಡಿದ್ರು.
ಹ್ಮ್
ಅದು ಹೈಕೋರ್ಟ್ಗೆ ಹೋಯ್ತು. ಮದ್ರಾಸ್ ಹೈಕೋರ್ಟ್ ನಿಂದಲೂ ಸಹಿತ ಆರ್ಡರ್ ಬಂತು.
ನಮ್ಮಲ್ಲೂ ನಮ್ಮ ರಾಜ್ಯದಲ್ಲೂ ಕೂಡ ನಿಜವಾಗ್ಲೂ ಆರೋಪದಲ್ಲಿ ಹುರುಳಿದೆ ಅಂತಂದ್ರೆ ಇಲ್ಲೆಲ್ಲ ರಾಜ್ಯಗಳಾದಂಗೆ ಇಲ್ಲೂ ಕೂಡ ಮಾಡೋ.